Do you feel alive? Cosmic dust falls from the sky. 'Cause we're galactic, moving atoms in their masses, shooting stars above a sky made up of static. All their secrets an enigma, but the answer's in the light where it all became refracted.
ನಮಸ್ಕಾರ friends, welcome to my channel Vyayama Gnana. ನನ್ನ ಫಸ್ಟ್ ವೀಡಿಯೋಸು ಯೋಗ ರಿಲೇಟೆಡ್ ಆಗಿತ್ತು, ಅದಕ್ಕೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ ಎಲ್ಲ, ತುಂಬ ಜನ ಸಬ್ಸ್ಕ್ರೈಬು ಮಾಡಿದ್ದೀರಾ ಮತ್ತು ತುಂಬ ಜನ ಜನರಲಾಗಿ ಏನೇನು ಡೌಟ್ಸ್ ಇದೆ ಅದನ್ನು ಕೇಳಿದ್ದೀರಾ. ಇವತ್ತು ನಾವು ಒಂದು ಜಿಮ್ ಅಂದರೆ ಒಬ್ಬ ವೆಲ್ ನೋನ್ ಪರ್ಸನ್ ಪ್ರಸಾದ್ ಕುಮಾರ್ ಅಂತ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಆಗಿರೋರು ಮತ್ತು ನನ್ನ ಗುರುಗಳಾಗಿರೋರನ್ನ ಮೀಟ್ ಮಾಡೋಕ್ಕೆ ನಾನು ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ. ಈ ಅವ್ರ ಜಿಮ್ ನೇಮ್ ಬಂದು ಏಮ್ ಫಿಟ್ನೆಸ್ ಅಂತ. ಬನ್ನಿ ಆ ಜಿಮ್ನ ತೋರಿಸ್ತೀನಿ ಹೇಗಿದೆ ಅಂತ. ಮತ್ತು ಈ ಜಿಮ್ ಸ್ಪೆಷಾಲಿಟಿ ಏನಂದರೆ, ಈ ಜಿಮ್ಮಲ್ಲಿ ಹಲವಾರು ಸೆಲೆಬ್ರಿಟಿಗಳಾಗಿರ್ಬೋದು, ಬಾಡಿ ಬಿಲ್ಡರ್ಗಳಾಗಿರ್ಬೋದು ರೆಡಿ ಆಗಿದ್ದಾರೆ. ಇಲ್ಲಿ ನೋಡ್ತಿರೋದು ಪ್ರಸಾದ್ ಅವರ ಅಚೀವ್ಮೆಂಟ್, ಬಾಡಿ ಬಿಲ್ಡಿಂಗ್ ಅಚೀವ್ಮೆಂಟ್ಸ್ ಆಗಿರ್ಬೋದು, ಎಲ್ಲ ನಿಮಗೆ ಇಲ್ಲಿ ಎಂಟ್ರೆನ್ಸಲ್ಲೇ ನಿಮ್ಗೆ ಗೊತ್ತಾಗಕ್ಕೆ ಸಿಗುತ್ತೆ. ಇದು ಇವ್ರದ್ದು gym setup. This is ಅವ್ರ there cardio setup ಮತ್ತು ಕಾರ್ಡಿಯೋ ಎನ್ವಿರಾನ್ಮೆಂಟ್. ಇಲ್ಲಿ ಗ್ರೂಪ್ ಆ್ಯಕ್ಟಿವಿಟೀಸ್, ಆ ಥರ ಆ್ಯಕ್ಟಿವಿಟಿಗಳನ್ನ ಇಲ್ಲಿ ಪರ್ಫಾರ್ಮ್ ಮಾಡ್ತಾರೆ. So this is the cardio setup. ಈಗ ನಾವು ಸ್ಟ್ರೆಂತ್ ಆ್ಯಂಡ್ ಕಂಡೀಷನಿಂಗ್ ಫ್ಲೋರಿಗೆ ಬರ್ತಾ ಇದ್ದೀವಿ. ಇಲ್ಲಿ ಬರ್ತಿದ್ದಂಗೆ ನಿಮಗೆ ತುಂಬ ಒಳ್ಳೆ ಇಂಪ್ರೆಸಿವ್ ಔಟ್ಲುಕ್ ಸಿಗುತ್ತೆ. ಒಳ್ಳೆ ಎನ್ವಿರಾನ್ಮೆಂಟ್ ಆಗಿರ್ಬೋದು, ಮಾಡರ್ನೈಸ್ಡ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಮಾಡರ್ನೈಸ್ಡ್ ಆ್ಯಂಡ್ ಕ್ಲೀನ್ ಎನ್ವಿರಾನ್ಮೆಂಟ್ ಇದೆ ನಿಮಗೆ. You can take a look. ಇವಾಗ ಅವ್ರ ಜಿಮ್ಮಲ್ಲಿ ಅವ್ರನ್ನ ಮೀಟ್ ಮಾಡೋಕ್ಕೆ ಅಂತ ನಾವು ಬಂದಿದ್ದೀವಿ. ಅವ್ರನ್ನ ಮೀಟ್ ಮಾಡಿ ನಿಮ್ಗಳಿಗಿರೋ ಜನರಲ್ ಕ್ವಶನ್ಸ್ ರಿಗಾರ್ಡಿಂಗ್ ವರ್ಕೌಟ್ ಆಗಿರ್ಬೋದು, ಡಯಟ್ಗಳಾಗಿರ್ಬೋದು, ಯಾರ್ಯಾರು ಎಷ್ಟೆಷ್ಟು ಮಾಡಬೇಕು, ಏನೇನು ಮಾಡಬೇಕು ಅಂತ ಹಲವಾರು ಡೌಟ್ಗಳಿರುತ್ತಲ್ಲ, ಆ ಡೌಟ್ನೆಲ್ಲ ಅವ್ರನ್ನ, ಆ ಕ್ವಶನ್ಸ್ನೆಲ್ಲ ಅವ್ರನ್ನ ಕೇಳಿ ಅವ್ರ ಹತ್ರ ಆನ್ಸರ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋಣ. ಬನ್ನಿ friend.
In the light where it all became refracted. Now the memory's a stigma. All this energy compacted. A constellation of charisma hidden in us, always with us. Now we know that we're galactic.
Welcome sir, welcome to my channel Vyayama Gnana ಅಂತ. ನಾನು ಈ ಚಾನೆಲ್ನ ಮಾಡಿರೋ ಮೇನ್ ರೀಸನ್ ಏನೇ, ಜನಗಳಿಗೆ ಫಿಟ್ನೆಸ್ ಮತ್ತು ಬಾಡಿ ಬಿಲ್ಡಿಂಗ್ ಮಧ್ಯೆ ಏನು ಡಿಫ್ರೆನ್ಸ್ ಇದೆ, ಇಲ್ಲ ಜನಗಳಿಗೆ ಎಕ್ಸಸೈಸ್ ಅಂದ್ರೆ ಏನು, ಎಕ್ಸಸೈಸ್ ಬಗ್ಗೆ ನಾಲೆಡ್ಜ್ ಏನು. ತುಂಬ ಜನ ಬರೀ ಇಂಟರ್ನೆಟ್ ಆನ್ಲೈನ್ನ ಸರ್ಚ್ ಮಾಡ್ಕೊಂಡು ಫಿಟ್ನೆಸ್ ಬಗ್ಗೆ ಫೋಕಸ್ ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲ ಜನಗಳಿಗೆ ನಾಲೆಡ್ಜ್ ಕೊಡ್ತಾ, ಇನ್ಫಾರ್ಮೇಷನ್ ಕೊಡ್ತಾ ಶೇರ್ ಮಾಡೋಕ್ಕೆ ಅಂತ ಈ ಚಾನಲ್ನ ಓಪನ್ ಮಾಡಿದ್ದೀನಿ ಸರ್. ಫಸ್ಟು ನೀವು ಜಿಮ್ ಫೀಲ್ಡಲ್ಲೇ ತುಂಬ ಜನಕ್ಕೆ ಆಲ್ರೆಡಿ ವೆಲ್ ನೋನ್ ಫೇಸ್, ನೀವು ತುಂಬ ಜನ ಸೆಲೆಬ್ರಿಟಿಗಳು ಟ್ರೈನ್ ಮಾಡಿದ್ದೀರಾ, ತುಂಬ ಜನ ಬಾಡಿ ಬಿಲ್ಡರ್ಗಳು ಟ್ರೈನ್ ಮಾಡಿದ್ದೀರಾ.
ಖಂಡಿತ ಮಾಡೋಣ.
ಆದರೆ ಫಸ್ಟ್ ಜನಗಳಿಗೆ ಮೇನ್ ಗೊತ್ತಾಗಬೇಕಾಗಿರೋದನ್ನು, ನಿಮಗೆ ಬಾಡಿ ಬಿಲ್ಡಿಂಗ್ ಅಂದರೆ ಹೇಗೆ ಇಂಟ್ರೆಸ್ಟ್ ಬಂತು, ನೀವು ಬಾಡಿ ಬಿಲ್ಡಿಂಗಲ್ಲಿ ಇಷ್ಟೊಂದು ಕ್ಯೂರಿಯಾಸಿಟಿ, ನಿಮ್ಗೆ ಇಷ್ಟೊಂದು ಎಕ್ಸೈಟ್ಮೆಂಟ್ ಏನಕ್ಕಿದೆ ಬಾಡಿ ಬಿಲ್ಡಿಂಗ್ ಬಗ್ಗೆ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಮಾಡೋಣ. ಫಸ್ಟ್ ಆಫ್ ಆಲ್ ನಿಮ್ಮ ಚಾನಲ್ಲಿ all the best.
Thank you sir, thanks a lot.
Vyayama Jnana. okay, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಸಾದ್.
Vyayama Jnana.
ಸೊ ನನ್ನ ಸ್ನೇಹಿತರಾದಂಥ ತಿಲಕ್ರವರು ತಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾರೆ, ವ್ಯಾಯಾಮ ಜ್ಞಾನ ಅಂತ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಬ್ಸ್ಕ್ರೈಬ್ ಆಗಿ. ಸೊ ನಿಮಗೆ ಬೇಕಾಗಿರುವಂಥ ಎಲ್ಲ ಫಿಟ್ನೆಸ್ ಇನ್ಫಾರ್ಮೇಷನ್ ಇದ್ರಲ್ಲಿ ಸಿಗುತ್ತೆ.
Thank you sir, thanks a lot. ಮತ್ತು ನಿಮ್ಮ ಫ್ರೀ ಟೈಮಲ್ಲಿ ನಮಗೆ ಅವಕಾಶ ಕೊಟ್ಟು ನಮ್ಮ ಜೊತೆ ಈ ಕಾನ್ವರ್ಸೇಷನ್ ಮಾಡ್ತಿರೋದಕ್ಕೂ ತುಂಬ thanks sir.
Thank you so much.
ಅದೇ ಸರ್, ಜನಗಳಿಗೆ ಬಾಡಿ ಬಿಲ್ಡಿಂಗಿಗೆ ಇಷ್ಟೊಂದು ಮೋಟಿವೇಟ್ ಮಾಡಿದ್ದಾರೆ, ಫಿಟ್ನೆಸ್ಗೆ ಇಷ್ಟೊಂದು ಮೋಟಿವೇಟ್ ಮಾಡಿದ್ದಾರೆ, what is the main reason ನಿಮಗೇನು ಇಂಟ್ರೆಸ್ಟ್ ಕೊಡ್ತು ಇಲ್ಲ ಮೋಟಿವೇಟ್ ಮಾಡ್ತು ಬಾಡಿ ಬಿಲ್ಡಿಂಗಲ್ಲಿ ಕರಿಯರ್ ಸ್ಟಾರ್ಟ್ ಮಾಡಬೇಕು ಅಂತ?
ಆ್ಯಕ್ಚುಲಿ ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿ ಹೇಗೆ ಅಂದರೆ, ನಾನು ಸೆಕೆಂಡ್ PUC ಇಲ್ಲಿದ್ದಾಗ ತುಂಬ ಅಂಡರ್ ವೆಯ್ಟ್ ಇದ್ದೆ. ಅಂದರೆ ನನ್ನ ಹೈಟ್ ಬಂದು 5'8", ಸೊ 51 kgs ಇದ್ದೆ.
ಓಕೆ.
ತೀರಾ ವೆಯ್ಟ್ ಕಡಿಮೆ ಇದ್ದೀನಿ ಅಂತ ನಮ್ಮ ಅಣ್ಣ, ಅಂದರೆ ಪ್ರಮೋದ್ ಅಂತ, is my god father, ಅವರು ನನ್ನನ್ನು ಜಸ್ಟ್ ವೆಯ್ಟ್ ಗೇನ್ ಆಗಲಿ ಅಂತ ಹೇಳ್ಬಿಟ್ಟು ಜಿಮ್ಮಿಗೆ ಕರ್ಕೊಂಡೋದ್ರು.
ಹ್ಞೂ. ಓಕೆ.
ಸೊ ಫಸ್ಟ್ 3 ಮಂತ್ಸಲ್ಲೇ ಏನೋ ಜೆನೆಟಿಕ್ ಸಪೋರ್ಟ್ ಮಾಡ್ತು ಅಥವಾ ಮತ್ತೊಂದು, 3 ಮಂತ್ಸಲ್ಲೇ ಒಳ್ಳೆ ಗೇನಿಂಗ್ಸ್ ಆಯಿತು.
ಓಕೆ.
ಸೊ ಒಳ್ಳೆ ಫ್ರೇಮ್ ಬಂತು. ಫ್ರೆಂಡ್ಸ್ ಎಲ್ಲ ಗುರ್ತಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದನ್ನು ಪ್ರೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ.
ಸೊ ಹಾಗಾಗಿ ಹಾಗೆ ಮಾಡ್ಕೊಂಬಂದೆ. ಆಮೇಲೆ ನನ್ನ ಬಾಡಿ ಬಿಲ್ಡಿಂಗ್ ಐಡಲ್ ಅಂದರೆ ಅರ್ನಾಲ್ಡ್ ಸ್ವಾರ್ಜ್ನೆಗರ್.
ಓಕೆ.
ಸೊ ಇವ್ರ ಫಿಲಮ್ಗಳು, ಇವ್ರ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ದಾಗ ನಮಗೂ ಮಾಡಬೇಕು, ಕಾಂಪೀಟ್ ಮಾಡಬೇಕು ಅನ್ನೋ ಆಸೆ. ಸೊ ಈ ಫಿಲಮ್ ಎಲ್ಲ ಅವಾಗ ಬಂದು ಸ್ಟಾರ್ ಮೂವೀಸು ಬರೀ ಒಂದು 2-3 ಚಾನಲ್ ಇತ್ತು.
ಹ್ಞೂ.
ಸೊ ಇದರಲ್ಲೆಲ್ಲ ಫಿಲಮ್ ಬರುತ್ತೆ ಅಂತ ಪ್ರೋಮೋ ಹಾಕಿದ್ರೆ ಅವತ್ತು ಕಾಲೇಜ್ ರಜಾ ಹಾಕ್ಬಿಟ್ಟು <laughs> ಮನೇಲಿ ಕೂತ್ಕೊಂಡು ನೋಡೋದು. ಸೊ ಆಗ ಇಂಟ್ರೆಸ್ಟ್ ಬೆಳೀತು.
ಓಕೆ.
ಜಸ್ಟ್ ವೆಯ್ಟ್ ಗೇನಿಂಗ್ ಅಂತ ಹೋಗಿದ್ದು, ಅದು ಕಾರಣಾಂತರದಿಂದ ಅದು ಪ್ರೊಫೆಷ್ನಲ್ ಆಗಿ ಟರ್ನ್ ಆಯಿತು.
ಸೂಪರ್ ಸರ್, ತುಂಬ ಹೆಲ್ಪ್ಫುಲ್ ಆಯಿತು ಈ ನಾಲೆಡ್ಜಿಂದ ಸರ್. ಅದೇ ನಿಮ್ಮ ಬಾಡಿ ಬಿಲ್ಡಿಂಗ್ ಈ ಥರ ಆಸಕ್ತಿ ಬಂತು, ಈ ಥರ ಮೋಟಿವೇಶನ್ ಬಂತು, ನಿಮಗೆ ಪ್ರೊಫೆಷ್ನಲ್ ಆಗಿ ಯಾವಾಗ ತೊಗೋಬೇಕು ಅನ್ನಿಸ್ತು? ಪ್ರೊಫೆಷ್ನಲ್ ಆಗಿ ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಬೇಕು, ಪ್ರೊಫೆಷ್ನಲ್ ಇದೆ ನನ್ನ ಪ್ರೊಫೆಷನ್ ಅಂತ ಯಾವಾಗ ಸೆಲೆಕ್ಟ್ ಮಾಡಬೇಕು ಅನ್ನಿಸ್ತು?
ಪ್ರೊಫೆಷನ್ ಅಂದರೆ ಫಸ್ಟ್ ಬಂದು ನನ್ನ 98ರಲ್ಲಿ ಒಂದು ಕಾಂಪಿಟೇಷನ್ ಮಾಡಿದ್ದೆ, ಡಿಸ್ಟಿಕ್ ಲೆವೆಲ್. ಸೊ ಅಲ್ಲಿಂದ ಸ್ಟೇಟಿಗೆ ಸೆಲೆಕ್ಷನ್ ಸಿಕ್ಕಿದಾಗ 99 ಜನವರಿ ದೊಡ್ಡಬಳ್ಳಾಪುರಲ್ಲಿ ಆಗಿತ್ತು.
ಓಕೆ.
ಸೊ ಆವಾಗ ನಾನು ಹೇಳ್ಬೇಕಂದ್ರೆ ಒಂದು RMC ಯಾರ್ಡಲ್ಲಿ ಒಂದು ಆಫೀಸ್ ಬಾಯ್ ಆಗಿ ಕೆಲಸ ಮಾಡ್ತಾಯಿದ್ದೆ.
ಓಕೆ.
ಸೊ ಅಲ್ಲಿ ನನಗೆ ಬರೀ 1000 ರೂಪಾಯಿ ಸಂಬಳ.
ಹ್ಞೂ.
ಸೊ ಈ 1000 ರೂಪಾಯಿ ಬಂದು ಎಲ್ರಿಗೂ ಗೊತ್ತು, ಬಾಡಿ ಬಿಲ್ಡಿಂಗ್ ಮಾಡೋಕ್ಕಾಗದೇ ಇರುವಂಥ ಒಂದು ಸ್ಯಾಲ್ರಿ ಅದು.
ಹ್ಞೂ.
ಸೊ ಹೀಗಾಗಿ ಆ ದೊಡ್ಡಬಳ್ಳಾಪುರ ಕಾಂಪಿಟೇಷನ್ ಹೇಳಿದ್ನಲ್ಲ, ಅಲ್ಲಿ ಹೋದಾಗ ಅಲ್ಲೊಬ್ಬ ಹುಡುಗ ಕಾಂಪೀಟ್ ಮಾಡೋಕ್ಕೆ ಬಂದಿದ್ದ. ಸೊ ಅವ್ರ ಜಿಮ್ಮಲ್ಲಿ ಕೋಚ್ ಬೇಕು ಅಂತ ಕೇಳಿದ್ರು.
ಹ್ಞೂ. ಹ್ಞೂ.
ಅದು ಕಾಮಾಕ್ಷಿಪಾಳ್ಯದಲ್ಲಿರ್ತಕ್ಕಂಥ ಗೋಲ್ಡ್ ಜಿಮ್ ಅಂತ.
ಓಕೆ.
ಸೊ ಅದೇ ನನ್ನ ಕೆರಿಯರ್ನ ಟರ್ನಿಂಗ್ ಪಾಯಿಂಟ್.
ಓಕೆ.
ಸೊ ಆ ಜಿಮ್ಗೆ ಕೋಚಾಗಿ 99 ಫೆಬ್ರವರಿಲಿ ಸೇರಿಕೊಂಡೆ.
ಹ್ಞೂ.
ಅಲ್ಲಿಂದ ಬಂದು ಜಸ್ಟು ವೆಯ್ಟ್ ಗೇನಿಂಗ್ ಅಂತ ಹೋಗಿದ್ದು ಪ್ರೊಫೆಷನಾಗಿ ಚೇಂಜ್ ಆಯಿತು.
ಹ್ಞೂ. Super sir. ಅದೇ ಸರ್, ಈಗ ನಾನು ಜನಗಳ ಪರವಾಗಿ ಕ್ವಶನ್ಸ್ಗಳನ್ನ ಕೇಳಬೇಕು ಅಂತ ಹೇಳಿದ್ರೆ, ಈಗ ತುಂಬ ಜನ ಹೊಸದಾಗಿ ಜಿಮ್ಗಳಿಗೆ ಜಾಯ್ನ್ ಆಗ್ತಾ ಇರ್ತಾರೆ. ಅವ್ರಿಗೆ ಫಸ್ಟ್ ಮೇನ್ ಕ್ವಶನ್ಸ್ ಬರೋದೇ, ನನಗೆ ಯಾವ ಥರ ಜಿಮ್ಗಳಿಗೆ ಸೇರ್ಕೋಬೇಕು, ಈಗ ಫಿಟ್ನೆಸ್ ಅಂದರೆ ನಾನು ಯಾವ ಥರ ಈಗ ಫಿಟ್ನೆಸ್ಸಲ್ಲಿ ತುಂಬ ಆಪ್ಷನ್ಗಳು ಕೊಟ್ಬಿಟ್ಟಿದ್ದಾರೆ. ಕ್ಯಾಲಿಸ್ಥೆನಿಕ್ಸ್ ಅಂತೆ, ಏರೋಬಿಕ್ ಸ್ಟಾರ್ಟ್ ಮಾಡಬೇಕಾ, ಇಲ್ಲ ಜುಂಬಾ ಸ್ಟಾರ್ಟ್ ಮಾಡಬೇಕಾ, ಡೈರೆಕ್ಟಾಗಿ ವರ್ಕೌಟ್ ಸ್ಟಾರ್ಟ್ ಮಾಡಬೇಕಾ, ಸ್ಟ್ರೆಂಥನಿಂಗ್ ಸ್ಟಾರ್ಟ್ ಮಾಡಬೇಕಾ, ತುಂಬ ಡೌಟ್ಸ್ ಬರುತ್ತೆ. ನಿಮ್ಮ ಪ್ರಕಾರ ಯಾವ್ದು ಸರ್ ಸೇಫೆಸ್ಟು ಒಬ್ಬ ಬಿಗಿನರ್ಗೆ?
Depends on the requirement. ಇವಾಗ ಇದರಲ್ಲಿ ವೆಯ್ಟ್ ಗೇನಿಂಗ್ ಇದೆ, ವೆಯ್ಟ್ ರಿಡಕ್ಷನ್ ಇದೆ, ಬಾಡಿ ಬಿಲ್ಡಿಂಗ್ ಇದೆ, ಫಿಟ್ನೆಸ್ ಇದೆ.
ಓಕೆ.
ಸೊ ಇದರಲ್ಲಿ ನಾವು ಏನು ಚೂಸ್ ಮಾಡ್ಕೊತೀವಿ ಅದ್ರ ಮೇಲೆ ಫಸ್ಟ್ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಹ್ಞೂ.
ಇಲ್ಲಿ ಏನಾಗುತ್ತೆ ಅಂದರೆ, ನ್ಯೂ ಕಮರ್ಸ್ ಅಂದಿದ ತಕ್ಷಣ ಅವ್ರಿಗೆ ಏನೋ ಒಂಥರ ಈ ಫಿಟ್ನೆಸ್ ಅನ್ನೋದು ಅಥವಾ ಬಾಡಿ ಬಿಲ್ಡಿಂಗ್ ಅನ್ನೋದು ಅಂಗಡಿಲಿ ಸಿಗೋ ವಸ್ತು ಥರ ಅನ್ಕೊಂಬಿಟ್ಟಿದ್ದಾರೆ, ಹೋಗಿ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಥರ. ಸೊ ಯಾವಾಗಲೂ ಅಷ್ಟೇ ಪೇಷನ್ಸ್ ಇರಲಿ, ಗ್ರ್ಯಾಜುಯಲಿ ಇನ್ಕ್ರೀಸ್ ಮಾಡಿ. ಲೈಕ್ ಬಂದಿದ ತಕ್ಷಣವೇ ನಾನು 50 kg ಮಾಡು ಅಂದರೆ ಮಾಡೋಕ್ಕಾಗಲ್ಲ. ಸೊ 5 kgಯಿಂದ ಸ್ಟಾರ್ಟ್ ಮಾಡಿ, ಎಲ್ಲ ಥರ ಪ್ರಿಕಾಷನ್ಸ್ ತೊಗೊಳ್ಳಿ, ಗೈಡೆನ್ಸ್ ತೊಗೊಳ್ಳಿ, ಮತ್ತು ಈ ಕೋಚ್ಗಳ ಮಾತನ್ನು ಕೇಳಿ. ಇವಾಗ ಗೂಗಲ್ ಬಂದು ಎಲ್ರಿಗೂ ಕೈಯಲ್ಲೇ ಮೊಬೈಲ್ ಇರೋದ್ರಿಂದ ಎಲ್ಲ ಗೂಗಲ್ ಸರ್ಚ್ ಮಾಡೋಕೆ ಹೋಗ್ತಾರೆ. ಇವಾಗ ಡಾಕ್ಟರ್ಸ್ ಹೇಳ್ತಾರೆ "Google is not a doctor" ಅಂತ. ಆ ಥರ ನಾನು ಹೇಳಕ್ಕೆ ಬಯಸ್ತೀನಿ ಏನಂದರೆ, Google is not a trainer.
True sir, correct.
So ಕಣ್ಮುಂದೆ ಯಾರು ಇರ್ತಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಏನು, ಅದೆಲ್ಲ ತಿಳ್ಕೊಂಡು ಅದು ಅವ್ರ ಇದು ತೊಗೊಂಡು ಮಾಡಿ. ಸೊ ಯಾರು ಆ ಥರ ಬೀಳಕ್ಕೆ ಹೋಗಬೇಡಿ, ಸೊ ಮತ್ತು ಇಂಜುರೀಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ.
Thank you sir. ಅದನ್ನು ಬಿಟ್ಬಿಟ್ಟು ಮೆಜಾರಿಟಿ ಈಗ ಎಲ್ಲರೂ ಈಗ ವೆಯ್ಟ್ ಲಾಸ್ ಅಂತ ಬಂದ ತಕ್ಷಣ ಈಗ ಒಬ್ಬ ಟ್ರೈನರ್ ಅಂತ ಅಥವಾ ಡಯಟಿಷಿಯನ್ ಆಗಿರ್ಬೋದು, ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ವರ್ಷಾನ್ಗಟ್ಲೆ ಎಫರ್ಟ್ ಹಾಕಿ ಓದಿ ತಿಳ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಮಾಡ್ತಾರೆ. ಆದರೆ ಇವ್ರಿಗೆ ಏನು ಮಾಡ್ತಾರೆ ಅಂದರೆ ಎಲ್ಲ ಆನ್ಲೈನಲ್ಲಿ ಸುಮ್ಮನೆ ಯಾವ್ದಾದ್ರು ಗೂಗಲಲ್ಲಿ ಒಂದು ಡಯಟ್ ತೊಗೊಂಡು ಅವ್ರ ಮೇಲೆ ಅವ್ರು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋದು, ಇಲ್ಲ ಆ ಥರ ತುಂಬ ಜನ ಮಿಸ್ಅಸಂಪ್ಷನ್ ಮಾಡ್ಕೋತಾರೆ ಕ್ಲೈಂಟ್ಸ್. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಂದರೆ ಈಸಿ ಅವೈಲಬಲ್ ಆಗೋಯ್ತು ಈಗ. ಇವಾಗ ನಾನು ಶುರು ಮಾಡಿದಾಗ 25-28 ವರ್ಷಕ್ಕೆ ಮುಂಚೆ ಎಲ್ಲ ಬಂದು ನಮಗೆಲ್ಲ ಇಂಥ ಪ್ರಾಡಕ್ಟ್ಗಳು ಸಿಗುತ್ತಾ ಅಂತ ನಾವು ಯೋಚನೆ ಮಾಡ್ತಿದ್ವಿ. ಈಗೇನಂದ್ರೆ ಒಂದು ಫೋನ್ ಕಾಲ್ಗೆ ಡೋರ್ ಸ್ಟೆಪ್ ತೊಗೊಂಬಂದು ಕೊಡ್ತಾರೆ.
ಹಾಂ,
ಸೊ ಇದನ್ನೇನು ಮಾಡ್ತಾರೆ, ಗೂಗಲ್ ಓಪನ್ ಮಾಡ್ಬಿಟ್ಟು ಯಾವುದೋ ಒಬ್ಬ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ನ ಫಾಲೋ ಮಾಡ್ತಾ ಇರ್ತಾರೆ ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ. ಸೊ ಅವ್ರು ಏನು ಸಜೆಸ್ಟ್ ಮಾಡಿರ್ತಾರೆ ಅದನ್ನು ಇವ್ರು ಫಾಲೋ ಮಾಡೋಕೆ ಹೋಗ್ತಾರೆ. ಅವ್ರು ಬಂದು 90+ 100+ ಬಾಡಿ ವೆಯ್ಟಲ್ಲಿ ಅವ್ರು ಹೇಳಿರ್ತಾರೆ. ಸೊ ಅದನ್ನು ನಮ್ಮ ಇಂಡಿಯನ್ ಜೆನೆಟಿಕ್ಗೆ ಅಳವಡಿಸ್ಕೊಂಡು ಮಾಡಬೇಕು. ಅದು ಬಿಟ್ಟು ಇವ್ರು ಏನು ಮಾಡ್ತಾರೆ, ಅವ್ರು ಏನು ಸಜೆಸ್ಟ್ ಮಾಡಿರ್ತಾರೆ ಅದೇ ಸೇಮ್, ಅಂದರೆ ಬ್ಲೈಂಡಾಗಿ ಫಾಲೋ ಮಾಡೋಕೆ ಹೋಗ್ತಾರೆ.
ಬ್ಲೈಂಡಾಗಿ ಫಾಲೋ ಮಾಡೋದು.
ಅಂದರೆ ಇವಾಗ ಅವ್ರು ನಾನು 2 kg chicken ತಿಂತೀನಿ, ಅದು 3 kg ತಿಂತೀನಿ ಅಂದಾಗ ಅದನ್ನು ಮಾಡೋಕೆ ಹೋಗ್ತಾರೆ. ನಮ್ಮ ಇಂಡಿಯನ್ ಜೆನೆಟಿಕ್ಗೆ ಅಥವಾ ನಮ್ಮ ಬಾಡಿ ವೆಯ್ಟ್ಗೆ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋ ಐಡಿಯಾ ಯಾರಿಗೂ ಇರಲ್ಲ. ಬ್ಲೈಂಡಾಗಿ ಮಾಡೋಕ್ಕೆ ಹೋಗಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊತಾರೆ, ಸೈಡ್ ಎಫೆಕ್ಟ್ಸ್ ಮಾಡ್ಕೋತಾರೆ.
Correct sir. ಮತ್ತು ಈಗ ಜಿಮ್ಮಿಗೆ ಬರ್ತಾರೆ, ಜಿಮ್ಮಿಗೆ ಬಂದಾಗ ಹೊಸ್ದಾಗಿ ವರ್ಕೌಟ್ ಸ್ಟಾರ್ಟ್ ಮಾಡಿದಾಗ ಮೆಜಾರಿಟಿ ಅವ್ರಿಗೆ ಯಾವ್ದು ಹೇಳ್ತಾರೆ? ಮಿಷಿನ್ ಬೇಸ್ಡ್ ವರ್ಕೌಟ್ ಮಾಡೋಕ್ಕೆ ಸಜೆಸ್ಟ್ ಮಾಡ್ತೀರಾ, ಇಲ್ಲ ಡಂಬಲ್ ಬೇಸ್ಡು ಇಲ್ಲ ಫ್ರೀ ವೆಯ್ಟ್ಸ್ ಬೇಸ್ಡ್ ಸಜೆಸ್ಟ್ ಮಾಡ್ತೀರಾ ಸರ್?
ಈಗ ಬಂದು ಒಳ್ಳೊಳ್ಳೆ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಸ್ ಬಂದ್ಬಿಟ್ಟಿದೆ.
ಓಕೆ
ಮುಂಚೆ ನಮ್ಮ ಟೈಮಲ್ಲೇ ನೋಡಿರ್ಬೇಕು, ಬರೀ ಬಾಬಲ್, ಡಂಬಲ್ ಇದೆ, ಈ ಥರ ಇದೆ ಸಾಕು. ಈಗ ಬಂದು ಕಂಪ್ಲೀಟ್ ಬಂದು ಮಷಿನರೀಸ್ ಜಾಸ್ತಿ ಇದು ಬಂದಿದೆ.
yes sir.
ಸೇಫೆಸ್ಟ್ ಅಂದರೆ ಮಷಿನಲ್ಲಿ ಮಾಡೋದು. ಇವಾಗ ನಾವೆಲ್ಲ ಮುಂಚೆ ಬಂದು ಫ್ರೀ ಸ್ಕ್ವಾಟು ಬಾಬಲಲ್ಲಿ ಮಾಡ್ತಿದ್ವಿ. ಈಗ ಸ್ಮಿತ್ ಮಿಷನ್ ಸ್ಕ್ವಾಟ್ ಇದೆ. ಇದು ತುಂಬ ಸೇಫೆಸ್ಟ್. ಸೇಫೆಸ್ಟ್ ಅಂತ ಹೇಳಿದ್ರೆ ಯಾರಾದ್ರೂ ಇಲ್ಲ ಅಂದ್ರೂ ಸಡನ್ನಾಗಿ ಲಾಕ್ ಮಾಡ್ಕೊಬೋದು. ಮುಂಚೆ ನೋಡಿರ್ಬೋದು ನೀವುಗಳೇ ಯೂಟ್ಯೂಬಲ್ಲೆಲ್ಲ ಈ ಥರ ಇಂಜುರೀಸ್ ಮಾಡ್ಕೊಂಡಿರೋದು, ಡೆತ್ಸ್ ಆಗಿರೋದು. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಿಷನರೀಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಾಡಿ ಬಿಲ್ಡಿಂಗ್ಗೆ. ಬೇರೆ ಫಿಟ್ನೆಸ್ ಅಂತ ಹೇಳಿದ್ರೆ ನೀವು ಎಲ್ಲ ಇನ್ಕ್ಲೂಡ್ ಮಾಡ್ತೀರಾ. ಬಾಡಿ ಬಿಲ್ಡಿಂಗ್ ಅಂದಾಗ main depends on the equipments.
Okay sir.
Equipment ಎಷ್ಟು ನೀವು ಆ್ಯಕ್ಯುರೇಸಿ ಇರುತ್ತೆ, ಬಯೋಮೆಕ್ಯಾನಿಕಲಿ ಎಷ್ಟು ಇದಾಗಿ ಮಾಡಿರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ಬಂದು ಎಲ್ರಿಗೂ ನಾಲೆಡ್ಜ್ ಇರೋದ್ರಿಂದ, ನಾನು ಹೇಳೋದಲ್ಲ, ಮೊಬೈಲ್ ಕೈಲೇ ಇರೋದ್ರಿಂದ, ಸೊ ಯಾವ ಬ್ರ್ಯಾಂಡ್ ಒಳ್ಳೆಯದು ಎಲ್ಲ ಗೊತ್ತಿರುತ್ತೆ. ಸೊ they have choice. ಈಗಿನ ಜನ್ರೇಷನ್ ಹೇಗೆ ಅಂತ ಹೇಳಿದ್ರೆ ಒಳ್ಳೊಳ್ಳೆ ಚಾಯ್ಸ್ ಸಿಕ್ಬಿಟ್ಟಿದೆ. ಇವಾಗ ಕಾಸಿಗೆ ತಕ್ಕಂಗೆ ಗಜ ಅಂದಂಗೆ 1000 ರೂಪಾಯಿ ಪೇ ಮಾಡಿದ್ರೆ ಒಂದು ಜಿಮ್ಮು, ಇವಾಗ 2000 ರೂಪಾಯಿ ಪೇ ಮಾಡಿದ್ರೆ ಅದಕ್ಕೆ ತಕ್ಕನಂಗೆ. ಅಂದರೆ ಎಕ್ವಿಪ್ಮೆಂಟ್ಸ್ ಈಗ ಒಳ್ಳೆ ಒಳ್ಳೆ ಇಂಪೋರ್ಟೆಡ್ ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದ್ಬಿಟ್ಟಿದೆ. ಸೊ ಅದರಲ್ಲಿ ಮಾಡಿದ್ರೆ ಸೇಫ್.
ಸರಿ. ಸೊ ಈ ಥರ gym setup, complete modernise gym setup ಇಟ್ಕೊಂಡಿದ್ದೀರಾ ನೀವು, ತುಂಬ ಎಫಿಷಿಯೆಂಟ್ ಆಗಿರೋ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದೀರಾ. ಮತ್ತು ಎಲ್ಲ ಕ್ಲೈಂಟ್, ಎಲ್ಲ ಏಜ್ ಕ್ಯಾಟಗರಿ ಇರೋ ಕ್ಲೈಂಟ್ಸು ಪ್ರತಿಯೊಬ್ಬರೂ ಎಲ್ಲರೂ ಎಫಿಷಿಯೆಂಟಾಗಿ ವರ್ಕೌಟ್ ಮಾಡೋಕ್ಕೆ ಒಂದು ಜಿಮ್ ಸೆಟಪ್ನ ರೆಡಿ ಮಾಡ್ಕೊಂಡಿದ್ದೀರಾ. ಸೊ ಈ ಥರ ಎಫಿಷಿಯೆಂಟಾಗಿ ಜಿಮ್ ಸೆಟಪ್ನ ಡಿಸೈನ್ ನೀವಾಗ ನೀವು ಕುತ್ಕೊಂಡು ಡಿಸೈನ್ ಮಾಡ್ಕೊಂಡ್ರೆ ಅಥವಾ ಹೇಗೆ ಮಾಡ್ಕೊಂಡ್ರಿ ಸರ್?
ಅಂದರೆ ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಸುಮ್ಮನೆ ಏನೋ ಬ್ಲೈಂಡಾಗಿ ಅಥವಾ ಎಲ್ಲ ನನ್ನ ಹತ್ರ ದುಡ್ಡಿದೆ ಅಂತ ಸುಮ್ಮನೆ ಜಿಮ್ ಮಾಡಿರೋದಲ್ಲ.
ಓಕೆ.
ಸೊ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಇನ್ಷಿಯಲಿ ಮಾಡೋ ಹುಡುಗರು ಬಂದು ಹೆಂಗಾಗಿರ್ತಾರೆ ಮಾಮೂಲಿ, ಅವ್ರಿಗೆ ಸೇಫ್ ಆಗಿರುತ್ತೆ. ಅಂದರೆ ಜಾಯಿಂಟ್ಸ್ ಎಲ್ಲ ಬಂದು ಸಪೋರ್ಟ್ ಮಾಡ್ತಾ ಇರುತ್ತೆ.
ಓಕೆ.
ಇವಾಗ ನಾನು 25 ವರ್ಷ 26 ವರ್ಷ ಕಳೆದಿದ್ದೀನಿ ಅಂದರೆ ಈ ಫೀಲ್ಡಲ್ಲಿ ಅಂದ್ಕೊಳ್ಳಿ, ಎಷ್ಟು ಜಾಯಿಂಟ್ಸ್ ಮೇಲೆ ಹೊಡೆತ ಬಿದ್ದಿರುತ್ತೆ, ಎಷ್ಟು ಇದಾಗಿರುತ್ತೆ, ವೀಕ್ ಆಗಿರುತ್ತೆ, ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ತಕ್ಕನಂಗೆ ಎಕ್ವಿಪ್ಮೆಂಟ್ಸ್ನ ಸೆಲೆಕ್ಟ್ ಮಾಡ್ಕೊತೀವಿ. ಆಮೇಲೆ ವರ್ಕೌಟ್ ಪೋಸ್ಚರ್ಸು. ಸೊ ಸುಮ್ಮನೆ ಏನೋ ಮಷಿನ್ ಇದೆ ಅಂತ ಹೇಳ್ಬಿಟ್ಟು ಮಾಡ್ಬಿಡೋದು ಅಲ್ಲ. ಸೊ ವರ್ಕೌಟ್ ಪೋಸ್ಚರ್ನ ಹೇಳ್ಕೊಡ್ತೀವಿ, ಹಿಂಗೆ ಹಿಂಗೆ ಮಾಡಿ, ಜಾಯಿಂಟ್ಸ್ನ ಲಾಕ್ ಮಾಡಬೇಡಿ, ಸೇಫಾಗಿ ಮಾಡಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀವಿ.
Thank you sir. Gym ಬಗ್ಗೆ ಮತ್ತು ಹೊಸಬ್ರಿಗೆ ಯಾವ್ಯಾವ ಥರ ಜಿಮ್ಮಲ್ಲಿ ಜಿಮ್ ಸೆಟಪ್ ಹೇಗಿರುತ್ತೆ, ತುಂಬ ಇಂಪ್ರೆಸಿವ್ ಆಗಿರೋ ಜಿಮ್ ಸೆಟಪ್ ಇಟ್ಕೊಂಡಿದ್ದೀರಾ ನೀವೇ. ನಿಮ್ಮ ಜಿಮ್ ಸೆಟಪ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರಿ ಮತ್ತು ಹೊಸಬ್ರಿಗೆ ಏನೇನು ಬೆನಿಫಿಟ್ಸ್ ಬೇಕು, ವರ್ಕೌಟ್ ಮಾಡೋಕ್ಕೆ ಏನೇನು ಅವಶ್ಯಕತೆ ಹೇಳಿದ್ರೆ ಅದನ್ನು ನಮ್ಗೆ ಇನ್ಫಾರ್ಮೇಷನ್ ಕೊಡಿ. Thank you sir.